ಮೊದಲನೇದಾಗಿ ಹಿತೇಶ್ ಅನ್ನೋ ಹೆಸರು ಕಮೆಂಟ್ ಯಾರು ಮಾಡಿದ್ರು ಅವ್ರ ನಿಮ್ಮ ಹೆಸರುಗಳು ತೊಗೊಂಡಿದ್ದೀನಿ, ಅದನ್ನೇ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಏನಾದರೂ ಫ್ಯೂಚರ್ ಅಂದರೆ if in case ಅದು ಸ್ಟ್ರೀಮಿಂಗ್ ಪ್ರಾಪರಾಗಿ ಆಗಿಲ್ಲ, ಸರಿಗೆ ಬರ್ತಿಲ್ಲ ಥರ ಏನಾದ್ರು ಇತ್ತು, ನಿಮಗೆ ರೆಕಾರ್ಡೆಡ್ ಏನಿರುತ್ತೆ ರೆಕಾರ್ಡೆಡ್ನ ಅಪ್ಲೋಡ್ ಮಾಡ್ತೀನಿ. ಅದರಿಂದ ಏನಾಗುತ್ತೆ, ನಿಮಗೆ ಎಲ್ಲೂ ಮಿಸ್ಟೇಕ್ ಆಗೋಲ್ಲ. ಮತ್ತು ಎಲ್ಲಿ ಸ್ಟಕ್ ಆದಂಗೆ ಬರ್ತಾ ಇದೆ ಏನಾರು ಇತ್ತು ಅಂತಂದರೆ ಅದು ಆ್ಯಕ್ಯುರೇಸಿ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಏನು ಮಾಡ್ತೀನಿ, ಸ್ಟ್ರೀಮಿಂಗ್ನ ರೆಕಾರ್ಡ್ ಮಾಡಿಟ್ಟಿರ್ತೀನಿ, ರೆಕಾರ್ಡ್ ಮಾಡಿ ನಾನು ಪುನಃ ಅಪ್ಲೋಡ್ ಮಾಡ್ತೀನಿ. ನೀವು ಪ್ಯಾರಲಲ್ ಆಗಿ ಹ್ಯಾಂಡಲ್ ಮಾಡ್ಕೋತಾ ಇರಿ. ಅದೇ ಬಫರ್ ಏನಾರು ಆಗ್ತು ಅಂತಂದರೆ ನಿಮಗೆ ಚಾಟ್ ಮಾಡೋ ಆಪ್ಷನ್ ಇರಲ್ಲ. ನೀವು ಜಾಯಿನ್ ಆಗ್ಬೋದು, ನಿಮಗೆ ಚಾಟ್ ಮಾಡೋ ಆಪ್ಷನ್ ಇರಲ್ಲ. ಅದನ್ನು ನಾನು ಫ್ಯೂಚರ್ ಎನೇಬಲ್ ಮಾಡ್ತೀನಿ. ಸೊ ಹಿತೇಶ್ ಅನ್ನೋ ಹೆಸರು, ಹಿತೇಶ್ ಅಂತ ಕಮೆಂಟ್ ಮಾಡಿದಿರಿ, ಅವ್ರದ್ದು ಬಂದು ಟೋಟಲ್ 23. ಸೊ 5ನೇ ನಂಬರ್ ಬಂದಾಗ ಯಾವುದಕ್ಕೂ ಆ್ಯಂಟಿ ನಂಬರ್ಸ್ ಅಂತ ಬರಲ್ಲ. ಕಾನ್ಸೆಪ್ಚುಯಲಿ ಬಂದು ಏನು ಮಾಡಿದ್ದಾರೆ ಅಂದರೆ H and H starting ending, remaining numbers ಬಂದು ಕೆಲವು ನಂಬರ್ಸ್ಗಳು ರಿಪೀಟಿಂಗ್ ನಂಬರ್ಸ್ಗಳು ಕಾಣಿಸ್ತಾ ಇದೆ. ಸೊ ಈ ನಂಬರ್ ಪ್ರಿಡಿಕ್ಷನ್ಸ್ ಬಂದಾಗ ಏನಾಗುತ್ತೆ ಅಂದರೆ ಫಸ್ಟು ಲಕ್ ಆಲ್ಫಾಬೆಟ್ ಇದು ಆಯಿತಾ. ಸ್ವಲ್ಪ ಬ್ಯಾಕ್ ಪೇನ್ ಬರ್ಬೋದು ಹೆಸರಿರೋಂಥವರಿಗೆ, ಸ್ವಲ್ಪ ಅವಾಗವಾಗ ಬ್ಯಾಕ್ ಪೇನ್ ಬರಬಹುದು, ವೀಕ್ ಆಗಬಹುದು. ಅದು ಬಿಟ್ಟರೆ ಓವರಾಲ್ ಬಂದು ಲಕ್ ಅಥವಾ ಫೇವರ್ ಕೊಡುವಂಥ ಹೆಸರಿದು. ಸೊ ಹೆಸರು ತುಂಬ ಒಳ್ಳೆಯದು ಉಪಯೋಗಿಸಿದ್ರೆ. ಒಂದು ಪ್ರಾಬ್ಲಮ್ ಬಂದು ತುಂಬ ರಿಜಿಡ್ ಇರ್ತಾರೆ, ಅದು ತುಂಬ ಅಂದರೆ ತುಂಬ ರಫ್ ಇರ್ತಾರೆ ಈ ವ್ಯಕ್ತಿ. ಅಂದರೆ ಎಕ್ಸ್ಟ್ರೀಮ್ ಲೆವೆಲಲ್ಲ, ಹಠ, ಕೋಪ, ಸ್ವಾಭಿಮಾನ ಎಲ್ಲ ಜಾಸ್ತಿ ಇರುತ್ತೆ. ಆ್ಯಂಡ್ ಮಾತಾಡಬೇಕಾದ್ರೆ ಕೂಡ ಸ್ಟ್ರೇಟ್ ಫಾರ್ವರ್ಡ್ ಇರ್ತಾರೆ. ಈ ಒಂದು ಹೆಸರಿರೋರು ಮ್ಯಾನಿಪುಲೇಷನ್ ಕೂಡ ಮಾಡೋ ಚಾನ್ಸಸ್ ಇರುತ್ತೆ. ಮ್ಯಾನಿಪುಲೇಷನ್ ಅಂದರೆ ಅವರ ಕೆಲಸ ಆಗಬೇಕಂದ್ರೆ ಅವರು ಯಾವೇ ಎಲ್ಲರೂ ಕನ್ವಿನ್ಸ್ ಮಾಡ್ತಾರೆ. ಫ್ಯಾಮಿಲಿ ಇಶ್ಯೂಸ್ಗಳೇನಾದ್ರು ಕಾಣಿಸಿದ್ರೆ ಓಕೆ ಓಕೆ ಸಮಸ್ಯೆ ಇಲ್ಲ. ಮತ್ತು ಕನ್ಫ್ಯೂಷನ್ಸ್, ಡಿಸಿಷನ್ಸ್ಗಳು ತಗೋಬೇಕಾದ್ರೆ ಸ್ವಲ್ಪ ನೀವು ಪ್ರಾಪರಾಗಿ ಯೋಚನೆ ಮಾಡಿ, ಹಿಂದೆ ಮುಂದೆ ಯೋಚನೆ ಮಾಡಿ ನಿರ್ಧಾರನ ತಗೊಂಡ್ರೆ ಒಳ್ಳೆಯದು. ಸೊ ಈ ಒಂದು ಹೆಸರೇನಿದೆ ಈ ವರ್ಷದಲ್ಲಿ ಕರೆಕ್ಷನ್ಸ್ ಅಂತ ಏನಿಲ್ಲ, ಇನ್ಫ್ಯಾಕ್ಟ್ ಇದು ಕರೆಕ್ಟೆಡ್ ನೇಮೇನೆ. ಆ್ಯಂಡ್ SH ಏನಿದೆ, SH already ನಾನು ಮಾತಾಡಿದ್ದೀನಿ ಸುಮಾರು ಸಲ, ಈಗ ಇದು ಮಾಡಲ್ಲ. ಆಮೇಲೆ ಕೆಲವರು TA TH ಇರಬಾರ್ದು, TA ಇರಬಾರ್ದು, ಈ ಥರ ಕೆಲವರೆಲ್ಲ ಹೇಳ್ತಾ ಇರ್ತಾರಲ್ಲ. ಈ ಕೇಸಲ್ಲಿ ಏನಾಗುತ್ತೆ ಅಂದರೆ ಇದು ಹಠ ಕೊಡ್ತಾ ಇದೆ, ಮತ್ತು ಇಂಟ್ಯೂಷನ್ ಕೂಡ ಕೊಡ್ತಾ ಇದೆ. ಇಂಟ್ಯೂಷನ್ ಅಂದರೆ ಸೆನ್ಸ್ ಮಾಡ್ತವ್ರೆ ಆ್ಯಕ್ಚುಲಿ ಏನಾಗುತ್ತೆ ಅನ್ನೋದನ್ನು. ಸಣ್ಣ ಪುಟ್ಟ ಕೆಲಸಗಳು ಕೊಟ್ಟರೆ ಕರೆಕ್ಟಾಗಿ ಕೆಲಸ ಮಾಡಲ್ಲ ಇವರು, ತುಂಬ ಜವಾಬ್ದಾರಿ ಇರೋ ಕೆಲಸಗಳು ಕೊಟ್ಟರೆ ಒಳ್ಳೆಯದು. ಸೊ ಸಕ್ಸಸ್ ಅಂತ ಹೇಳ್ತೀವಿ, success, communication and overall balance, ಈ ಮೂರನ್ನು ಕೊಡೋವಂಥ ಒಂದು ಹೆಸರಿದು. ಹಾಗಾಗಿ ಯಾವಾಗಲೂ ತುಂಬ ಚೆನ್ನಾಗಿರ್ತಾರೆ. ಏನೇ ಒಂದು ಸಮಸ್ಯೆ ಬಂದರೂ ಕೂಡ ಸುಪೀರಿಯರ್ಸ್ ಅಂದರೆ ಅವ್ರಿಗೆ ಯಾರು ಒಬ್ಬರು ಹೆಲ್ಪ್ ಮಾಡೇ ಮಾಡ್ತಾರೆ, ಆಯಿತಾ. ಏನು ಪ್ರಾಬ್ಲಮ್ ಅಂತಂದರೆ ಸಿಂಪಲ್ ಸಿಂಪಲ್ ಕೆಲಸಗಳು ಮಾಡೋಕ್ಕೆ ಇಷ್ಟ ಇರಲ್ಲ. ಆ್ಯಂಡ್ ಕಮಿಷನ್ ಬೇಸ್ಡ್ ವರ್ಕ್ ಮಾಡ್ತು ಅಂತಂದರೆ ಒಳ್ಳೆಯದು. ಒಂದು 4 ಕೆಲಸನ ಮಾಡಿಕೊಂಡ್ರೆ ಅದರಿಂದ ಇವ್ರಿಗೆ ಲಾಭ ಆಗುತ್ತೆ.